ನಮಸ್ಕಾರ, ಎಲ್ಲರಿಗೂ ಸ್ವಾಗತ. ಇವತ್ತು ನಾವು ತಮಿಳು ಚಿತ್ರರಂಗದ ಯುವ ನಟ ಅಥರ್ವ ಅಭಿನಯದ ಟನಲ್ ಅಥವಾ ಥನಲ್ನ ಸಂಪೂರ್ಣ ಕಥೆಯನ್ನ ತಿಳಿದುಕೊಳ್ಳಲಿದ್ದೇವೆ. ಈ ಸಿನಿಮಾ ಒಂದು ಪ್ರತಿಕಾರದ ಕಥೆ. ಇಲ್ಲಿ ಕೆಲವು ಯುವ ಪೊಲೀಸ್ ಅಧಿಕಾರಿಗಳು ಒಂದು ರಾತ್ರಿ ಪೆಟ್ರೋಲಿಂಗ್ಗೆ ಹೊರಟು ತಮ್ಮ ವೃತ್ತಿಜೀವನದಲ್ಲಿ ಅನಿರೀಕ್ಷಿತ ತಿರುವು ಎದುರಿಸುತ್ತಾರೆ. ಕೇವಲ ಒಂದು ರಾತ್ರಿಯಲ್ಲಿ ನಡೆಯುವ ಈ ಸಸ್ಪೆನ್ಸ್ ಡ್ರಾಮಾ ಕಣ್ಣು ಮಿಟುಕಿಸಲು ಅವಕಾಶ ನೀಡದಷ್ಟು ರೋಚಕವಾಗಿದೆ. ಏನಿದು ಕಥೆ? ಬನ್ನಿ ವಿವರವಾಗಿ ನೋಡೋಣ. ಚಿತ್ರದ ಕಥೆ ಪ್ರಾರಂಭವಾಗೋದು ಏರ್ಕೂಂತ್ ಹಸಾರರಲ್ಲಿ ನಡೆದ ಒಂದು ಎನ್ಕೌಂಟರ್ನಿಂದ. ಇದರಲ್ಲಿ ಒಂದು ಬ್ಯಾಂಕ್ ದರೋಡೆಕೋರರ ಗುಂಪನ್ನು ಪೊಲೀಸರು ಗುಂಡಿಕ್ಕಿಕೊಳ್ಳುತ್ತಾರೆ. ಇದರ ನಂತರ ಒಂದು ವರ್ಷದ ಬಳಿಕ, ಅಂದರೆ ಏರ್ಕೋಂದ್ ಹದಿನೇಳರಲ್ಲಿ ವಿಲನ್ ಒಬ್ಬ ಪ್ರತಿಕಾರದ ಜ್ವಾಲೆಯಲ್ಲಿ ಕೆರಳಿದ ಸೈನಿಕನಾಗಿ ಈ ಕಥೆಗೆ ಎಂಟ್ರಿ ಕೊಡುತ್ತಾನೆ. ಕಥೆಯ ಆರಂಭದಲ್ಲಿ ಅಥರ್ವನನ್ನು ಒಬ್ಬ ಪ್ರೀತಿಗಾಗಿ ಹೋರಾಡುವ ಯುವಕನಾಗಿ ತೋರಿಸಲಾಗುತ್ತದೆ. ಅವನು ಮತ್ತು ಅವನ ಸ್ನೇಹಿತರು ಸೇರಿಕೊಂಡು ಕಾಲ ಕಳೆಯುತ್ತಿರುತ್ತಾರೆ. ಆದರೆ ಅವನ ಪ್ರೇಯಸಿಯ ತಂದೆ ಯಾವುದೇ ಕೆಲಸವಿಲ್ಲದ ಅಥರ್ವನಿಗೆ ಮಗಳನ್ನು ಕೊಡಲು ಒಪ್ಪುವುದಿಲ್ಲ. ಹಾಗಾಗಿ ಅಥರ್ವ ಹೇಗೋ ಕಷ್ಟಪಟ್ಟು ಪೊಲೀಸ್ ಅದರ್ಕೆಯಲ್ಲಿ ಕಾನ್ಸ್ಟೇಬಲ್ ಹುದ್ದೆಗೆ ಸೇರುತ್ತಾನೆ. ಅಥರ್ವ ಸೇರಿ ಆರು ಹೊಸ ಕಾನ್ಸ್ಟೇಬಲ್ಗಳಿಗೆ ಅಧಿಕೃತ ನೇಮಕಾತಿ ಆದೇಶ ಪತ್ರ ಸಿಗುವುದಕ್ಕೂ ಮುನ್ನವೇ ಒಂದು ದಿನ ರಾತ್ರಿ ಗಸ್ತು ನೈಟ್ ಪೆಟ್ರೋಲ್ ಡ್ಯೂಟಿಗೆ ಹೋಗಲು ಸೂಚಿಸಲಾಗುತ್ತದೆ. ಈ ಆರು ಯುವ ಕಾನ್ಸ್ಟೇಬಲ್ಗಳು ತಮ್ಮ ನೈಟ್ ಪೆಟ್ರೋಲ್ಗಾಗಿ ಹೊರಡುತ್ತಾರೆ. ಅವರು ಭೇಟಿ ನೀಡುವ ಸ್ಥಳವೇ ಕಥೆಯ ಪ್ರಮುಖ ಜಾಗ, ಒಂದು ಗೊಂದಲಮಯ ಗಲ್ಲಿಗಳ ತುಂಬಿರುವ ಸ್ಲಂ ಪ್ರದೇಶ. ಈ ರಾತ್ರಿಯ ಗಸ್ತು ಅವರಿಗೆ ಒಂದು ಲೈಫ್ ಚೇಂಜಿಂಗ್ ಟಾಸ್ಕ್ ಆಗುತ್ತದೆ. ಈ ಸ್ಲಂನಲ್ಲಿ ಏನೋ ಒಂದು ಭಯಾನಕ ಪಿತೂರಿ ನಡೆಯುತ್ತಿದೆ. ಹೀಗೆ ಪೆಟ್ರೋಲಿಂಗ್ ಮಾಡುವಾಗ ಅಥರ್ವ ಮತ್ತು ಅವನ ಸಹೋದ್ಯೋಗಿಗಳು ನಿಗೂಢ ವ್ಯಕ್ತಿ ವಿಲೆನ್ ಅಶ್ವಿನ್ ಕಾಕಮನು ಎದುರಿಸುತ್ತಿರುವ ಪ್ರತೀಕಾರದ ಆಟದಲ್ಲಿ ಸಿಲುಕಿಕೊಳ್ಳುತ್ತಾರೆ. ಈ ವಿಲೆನ್ ಒಬ್ಬ ಮಾಜಿ ಸೈನಿಕನಾಗಿದ್ದು, ಹಿಂದೆ ಎನ್ಕೌಂಟರ್ನಲ್ಲಿ ಭಾಗಿಯಾಗಿದ್ದ ಪೊಲೀಸ್ ಅಧಿಕಾರಿಗಳು ಒಬ್ಬ ಒಬ್ಬರನ್ನೇ ಟಾರ್ಗೆಟ್ ಮಾಡುತ್ತಾನೆ. ಪೊಲೀಸ್ ಅಧಿಕಾರಿಗಳ ಮತ್ತು ವಿಲೆನ್ ನಡುವಿನ ಬೆಕ್ಕು ಇಲಿಯ ಆಟ ಶುರುವಾಗುತ್ತದೆ. ಅವರು ಆ ಅಪಾಯಕಾರಿ ಸ್ಥಳದಿಂದ ಹೊರಬರಲು ಹೆಣಗಾಡುತ್ತಾರೆ. ಪ್ರಥಮಾರ್ಧ ಮುಗಿಯುವ ಹೊತ್ತಿಗೆ ಹೊಸ ಕಾನ್ಸ್ಟೇಬಲ್ಗಳು ತಮ್ಮ ಸಹೋದ್ಯೋಗಿಯೊಬ್ಬರು ವಿಲನ್ ಕೈಯಲ್ಲಿ ಸಿಕ್ಕಿಬಿದ್ದಿರುವುದನ್ನು ನೋಡುತ್ತಾರೆ. ಅಥರ್ವನಿಗೆ ಪರಿಸ್ಥಿತಿಯ ಗಂಭೀರತೆ ಅರ್ಥವಾಗುತ್ತದೆ. ಇದು ಕೇವಲ ರಾತ್ರಿ ಗಸ್ತು ಅಲ್ಲ, ಜೀವನ ಮರಣದ ಹೋರಾಟ ಎಂಬ ಅರಿವಾಗುತ್ತದೆ. ವಿಲನ್ ಟಾರ್ಗೆಟ್ ಕೇವಲ ಹಿಂದಿನ ಅಧಿಕಾರಿಗಳು ಮಾತ್ರವಲ್ಲ, ಅವನ ಪ್ರತೀಕಾರದ ಅಳತೆಗೋಲು ತುಂಬಾ ದೊಡ್ಡದಾಗಿದೆ ಎಂಬ ಸುಳಿವು ಸಿಗುತ್ತದೆ. ದ್ವಿತೀಯಾರ್ಧಕ್ಕೆ ಪ್ರಬಲವಾದ ಸಸ್ಪೆನ್ಸ್ ಹುಟ್ಟುಹಾಕುವ ಒಂದು ಪ್ರಬಲ ದೃಶ್ಯದೊಂದಿಗೆ ಮಧ್ಯಂತರ ಬರುತ್ತದೆ. ದ್ವಿತೀಯಾರ್ಧದಲ್ಲಿ ಕಥೆ ನಿಧಾನವಾಗಿ ವಿಲನ್ನ ಹಿನ್ನೆಲೆಯ ಕಡೆಗೆ ಸಾಗುತ್ತದೆ. ಅಶ್ವಿನ್ ಕಾಕಮನು ನಿರ್ವಹಿಸಿರುವ ಈ ಪಾತ್ರ ಪ್ರತೀಕಾರಕ್ಕೆ ಇಳಿಯಲು ಕಾರಣವೇನು ಎಂದು ಫ್ಲ್ಯಾಶ್ಬ್ಯಾಕ್ ತೆರೆದುಕೊಳ್ಳುತ್ತದೆ.
ವಿಲನ್ ಒಬ್ಬ ಮಾಜಿ ಸೈನಿಕ. ಅವನು ದೇಶ ಸೇವೆ ಮಾಡಿ ವಾಪಸ್ ಬಂದಿರುತ್ತಾನೆ. ಎಸ್ಸಾವಾದು ಹದಿನಾರಲ್ಲಿ ನಡೆದ ಬ್ಯಾಂಕ್ ದರೋಡೆಕೋರರ ಎನ್ಕೌಂಟರ್ನ ಹಿಂದೆ ಒಂದು ದೊಡ್ಡ ಸತ್ಯ ಅಡಗಿರುತ್ತದೆ. ಆ ಬ್ಯಾಂಕ್ ದರೋಡೆಕೋರರ ತಂಡದಲ್ಲಿ ವಿಲನ್ನ ಆಪ್ತರು ಅಥವಾ ನಿರ್ದೋಷಿ ಜನ ಇರುತ್ತಾರೆ. ಈ ಫ್ಲ್ಯಾಶ್ ಬ್ಯಾಕ್ ಸ್ವಲ್ಪ ಎಮೋಷನಲ್ ಮತ್ತು ಸಾಮಾಜಿಕ ಅಂಶಗಳನ್ನು ಒಳಗೊಂಡಿರುತ್ತೆ. ಪೊಲೀಸ್ ಅಧಿಕಾರಿಯೊಬ್ಬರ ತಪ್ಪು ತೀರ್ಮಾನದಿಂದ ಅಥವಾ ಭ್ರಷ್ಟಾಚಾರದಿಂದಾಗಿ ವಿಲನ್ನ ಕುಟುಂಬದ ಸದಸ್ಯನೊಬ್ಬ ಅಥವಾ ಆಪ್ತನೊಬ್ಬ ಎನ್ಕೌಂಟರ್ನಲ್ಲಿ ಅನ್ಯಾಯವಾಗಿ ಕೊಲೆಯಾಗಿರುತ್ತಾನೆ. ಆತನನ್ನು ಉದ್ದೇಶಪೂರ್ವಕವಾಗಿ ದರೋಡೆಕೋರೆಂದು ಬಿಂಬಿಸಿರುತ್ತಾರೆ. ಬ್ರೆ ಈ ಅನ್ಯಾಯ ಮತ್ತು ನೋವು ವಿಲನ್ನನ್ನು ಪ್ರತೀಕಾರಕ್ಕೆ ಪ್ರೇರೇಪಿಸುತ್ತೆ. ಸೈನ್ಯದಲ್ಲಿ ಪಡೆದ ತರಬೇತಿ ಮತ್ತು ಕೌಶಲ್ಯಗಳನ್ನು ಬಳಸಿಕೊಂಡು ಆ ಎನ್ಕೌಂಟರ್ನಲ್ಲಿ ಭಾಗಿಯಾಗಿದ್ದ ಎಲ್ಲಾ ಅಧಿಕಾರಿಗಳನ್ನು ಒಬ್ಬೊಬ್ಬರಾಗಿ ಕೊಲ್ಲಲು ಪ್ರಾರಂಭಿಸುತ್ತಾನೆ. ಈಗ ಅಥರ್ವ ಮತ್ತು ಅವನ ಉಳಿದ ಸ್ನೇಹಿತರು ಆ ಸ್ಲಮ್ನೊಳಗೆ ವಿಲನ್ನನ್ನು ಎದುರಿಸಬೇಕಾಗುತ್ತದೆ. ಬ್ರೇ ಅಥರ್ವ ಇಲ್ಲಿ ಕೇವಲ ಒಬ್ಬ ಸಾಮಾನ್ಯ ಕಾನ್ಸ್ಟೇಬಲ್ ಅಲ್ಲ. ಅವನು ಬಲೆಗೆ ಬಿದ್ದ ತನ್ನ ಸಹೋದ್ಯೋಗಿಗಳನ್ನು ರಕ್ಷಿಸಲು ಮತ್ತು ವಿಲನ್ನ ಆಟವನ್ನು ನಿಲ್ಲಿಸಲು ಮುಂದಾಗುತ್ತಾನೆ. ಅಥರ್ವ ಮತ್ತು ವಿಲನ್ ನಡುವೆ ರೋಚಕ ಚೇಸಿಂಗ್ ಮತ್ತು ಆಕ್ಷನ್ ದೃಶ್ಯಗಳು ಬರುತ್ತವೆ. ಕತ್ತಲಲ್ಲಿ ಗಲ್ಲಿಗಳ ನಡೆಯುವ ಈ ಹೋರಾಟ ಸಿನಿಮಾಕ್ಕೆ ಹೆಚ್ಚಿನ ರೋಚಕತೆ ನೀಡುತ್ತದೆ. ಅಥರ್ವ ವಿಲನ್ನ ಉದ್ದೇಶವನ್ನ ಅರ್ಥ ಮಾಡಿಕೊಳ್ಳಿ ಪ್ರಯತ್ನಿಸುತ್ತಾನೆ, ಆದರೆ ಅವನ ಪ್ರತೀಕಾರದ ಬೆಂಕಿ ಎಷ್ಟು ಪ್ರಬಲವಾಗಿದೆ ಎಂದರೆ ಅದನ್ನ ನಿಲ್ಲಿಸುವುದು ಕಷ್ಟವಾಗುತ್ತದೆ. ಈ ಹಂತದಲ್ಲಿ ಅಥರ್ವ ವಿಲನ್ನ ಉದ್ದೇಶವನ್ನ ಈ ಕಥೆಯೊಳಗೆ ಬರುತ್ತಾರೆ. ಆದರೆ ಅವರಿಗೆ ಸ್ಥಳೀಯ ಪರಿಸ್ಥಿತಿ ಮತ್ತು ವಿಲನ್ನ ಚಲನವಲನಗಳ ಬಗ್ಗೆ ಅರಿವಿರುವುದಿಲ್ಲ. ಅಥರ್ವ ತನ್ನ ಬುದ್ಧಿವಂತಿಕೆ ಮತ್ತು ಸಹೋದ್ಯೋಗಿಗಳ ಸಹಾಯದಿಂದ ವಿಲನ್ನನ್ನ ಹಿಡಿಯಲು ಪ್ರಯತ್ನಿಸುತ್ತಾನೆ. ಇಲ್ಲಿ ವಿಲನ್ ತನ್ನ ಪ್ರತೀಕಾರದ ಕೊನೆಯ ಹಂತಕ್ಕೆ ಬಂದಿರುತ್ತಾನೆ ಮತ್ತು ಪೊಲೀಸ್ ಅದಾರ್ಕೆಯ ಮೇಲೆ ದೊಡ್ಡ ಮಟ್ಟದ ಅವ್ಯವಸ್ಥೆ ಸೃಷ್ಟಿಸಲು ಯೋಜನಿಸುತ್ತಿರುತ್ತಾನೆ. ವಿಲನ್ನ ಪ್ಲಾನ್ ಅನ್ನು ಕೊನೆಯ ಕ್ಷಣದಲ್ಲಿ ಅರಿತುಕೊಂಡು ಅದನ್ನ ತಡೆಯಲು ಪ್ರಯತ್ನಿಸುತ್ತಾನೆ. ವಿಲನ್ ಬಲಶಾಲಿ ಮತ್ತು ತರಬೇತಿ ಪಡೆದ ಸೈನಿಕನಾಗಿದ್ದರೂ ಅಥರ್ವ ಸಾಮಾನ್ಯ ಕಾನ್ಸ್ಟೇಬಲ್ ಆಗಿ ಧೈರ್ಯ ಮತ್ತು ಬುದ್ಧಿವಂತಿಕೆಯಿಂದ ಹೋರಾಡುತ್ತಾನೆ. ವಿಲನ್ನನ್ನು ಕೊನೆಗೊಳಿಸಬೇಕೇ ಅಥವಾ ಅವನಿಗೆ ನ್ಯಾಯ ಒದಗಿಸಬೇಕೇ ಎಂಬ ಗೊಂದಲದಲ್ಲಿ ಅಥರ್ವ ಇರುತ್ತಾನೆ. ವಿಲನ್ನ ಫ್ಲ್ಯಾಶ್ ಬ್ಯಾಕ್ನಿಂದ ಅನ್ಯಾಯದ ನೋವು ಅರ್ಥವಾಗಿರುತ್ತೆ. ಆದರೆ ಕಾನೂನು ಕೈಗೆತ್ತಿಕೊಳ್ಳುವುದು ಸರಿಯಿಲ್ಲ ಎಂಬ ನಿಲುವಿಗೆ ಬರುವ ಅಥರ್ವ ತೀವ್ರ ಹೋರಾಟದ ನಂತರ ವಿಲನ್ನನ್ನ ಬಂಧಿಸಬಹುದು. ಬಹುತೇಕವಾಗಿ ಅನ್ಯಾಯ ಮಾಡಿದ ಅಧಿಕಾರಿಗಳಿಗೆ ಶಿಕ್ಷೆ ಆಗುತ್ತದೆ ಎಂಬ ಸಂದೇಶದೊಂದಿಗೆ ವಿಲನ್ನ ಪ್ರತೀಕಾರದ ಹಾದಿ ಅಂತ್ಯಗೊಳ್ಳುತ್ತದೆ. ಟನಲ್ ಸಿನಿಮಾವು ಪ್ರತೀಕಾರದ ಕಥೆಯಾಗಿದ್ದರೂ ಇದರಲ್ಲಿ ಸಾಮಾಜಿಕ ಸಂದೇಶವೂ ಇದೆ. ಅಂದರೆ ಪೊಲೀಸ್ ವ್ಯವಸ್ಥೆಯಲ್ಲಿನ ಭ್ರಷ್ಟಾಚಾರ ಮತ್ತು ಎನ್ಕೌಂಟರ್ನಂತಹ ಘಟನೆಗಳ ಹಿಂದೆ ಇರುವ ಕರಾಳ ಸತ್ಯವನ್ನ ತೆರೆದಿಡುವ ಪ್ರಯತ್ನ ಮಾಡಲಾಗಿದೆ. ಅಥರ್ವನ ಅಭಿನಯ. ಅಥರ್ವ ಸಾಮಾನ್ಯ ಯುವಕನಿಂದ ಧೈರ್ಯಶಾಲಿ ಪೊಲೀಸ್ ಅಧಿಕಾರಿಯಾಗಿ ಬದಲಾಗುವ ಪಾತ್ರವನ್ನ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಅಶ್ವಿನ್ ಕಾಕಮನು ವಿಲನ್ ಅವರ ಅಭಿನಯ ಈ ಸಿನಿಮಾದ ಹೈಲೈಟ್. ದುಷ್ಟತನ ಮತ್ತು ಸೂಕ್ಷ್ಮತೆಯನ್ನ ಹೊಂದಿರುವ ಈ ಪ್ರತಿನಾಯಕನ ಪಾತ್ರ ಪ್ರಬಲವಾಗಿದೆ.
ನಿರ್ದೇಶನ ಮತ್ತು ಟೆಕ್ನಿಕಲ್ ಅಂಶಗಳು. ರಾತ್ರಿಯ ಹೊತ್ತು ನಡೆಯುವ ಕಥೆಯ ದೃಶ್ಯಗಳನ್ನು ಛಾಯಾಗ್ರಹಣ ಅದ್ಭುತವಾಗಿ ಸೆರೆಹಿಡಿದಿದೆ. ಹಿನ್ನೆಲೆ ಸಂಗೀತ ಸಸ್ಪೆನ್ಸ್ಗೆ ಪೂರಕವಾಗಿದೆ. ಒಟ್ಟಾರೆಯಾಗಿ ಟನಲ್ ಒಂದು ರೋಚಕ ರಾತ್ರಿ ಥ್ರಿಲ್ಲರ್ ಆಗಿದ್ದು, ಕೆಲವೊಂದು ನಿಧಾನಗತಿಯ ದೃಶ್ಯಗಳು ಇದ್ದರೂ ವಿಲನ್ ಮತ್ತು ಹೀರೋ ನಡುವಿನ ಮುಖಾಮುಖಿ ಪ್ರತೀಕಾರದ ಕತೆ ಪ್ರೇಕ್ಷಕರನ್ನು ಹಿಡಿದಿಡುತ್ತೆ. ಈ ಕತೆ ವಿಮರ್ಶ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.